ಫ್ರೆಂಡ್ಸ್, ಇವತ್ತೊಂದು ಹಾಡ್ ಕಲಿಯಣ್ರ.
ಹಾಯ್.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡ್ ನೀರಿಗೆ ಹೋಗ್ತಾವಳೆ.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡು ನೀರಿಗೆ ಹೋಗ್ತಾವಳೆ.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡ್ ನೀರಿಗೆ ಹೋಗ್ತಾವಳೆ.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡು ನೀರಿಗೆ ಹೋಗ್ತಾವಳೆ.
ಹೋಗ್ತಾ ಬರ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಹೋಗ್ತಾ ಹೋಗ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಹೋಗ್ತಾ ಬರ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಹೋಗ್ತಾ ಹೋಗ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಬೇಳೆ ಸಾರು ಮಾಡು ಅಂದ್ರೆ ಹ್ಞೂ ಹ್ಞೂ ಅಂತವಳೆ.
ಬೇಳೆ ಸಾರು ಮಾಡು ಅಂದ್ರೆ ಉಹು ಅಂತವಳೆ.
ಬೇಳೆ ಸಾರು ಮಾಡು ಅಂದ್ರೆ ಹ್ಞೂ ಹ್ಞೂ ಅಂತವಳೆ.
ಬೇಳೆ ಸಾರು ಮಾಡು ಅಂದ್ರೆ ಉಹು ಅಂತವಳೆ.
ಚಿಕನ್ ಸಾರು ಮಾಡು ಅಂದ್ರೆ ಕುಣಿದು ಬರ್ತಾವಳೆ.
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 ಮಂಡೆ ಮೇಲೆ ಹಂಡೆ ಹೊತ್ಕೊಂಡ್ ನೀರಿಗೆ ಹೋಗ್ತಾವಳೆ.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡು ನೀರಿಗೆ ಹೋಗ್ತಾವಳೆ.
ಹೋಗ್ತಾ ಬರ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಹೋಗ್ತಾ ಬರ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಟೆಲಿಫೋನ್ ಕೊಡಿಸ್ನು ಅಂದ್ರೆ ಒಲ್ಲೆ ಅಂತವಳೆ.
ಟೆಲಿಫೋನ್ ಕೊಡಿಸ್ನು ಅಂದ್ರೆ ಒಲ್ಲೆ ಅಂತವಳೆ.
ಟೆಲಿಫೋನ್ ಕೊಡಿಸ್ತೀನಂದ್ರೆ ಒಲ್ಲೆ ಅಂತವಳೆ.
ಟೆಲಿಫೋನ್ ಕೊಡಿಸ್ನು ಅಂದ್ರೆ ಒಲ್ಲೆ ಅಂತವಳೆ.
ಐಫೋನ್ ಕೊಡಿಸ್ನು ಅಂದ್ರೆ ಮುದ್ದು ಮಾಡ್ತಾವಳೆ.
ಐಫೋನ್ ಕೊಡಿಸ್ನು ಅಂದ್ರೆ ಮುದ್ದು ಮಾಡ್ತಾವಳೆ.
ಐಫೋನ್ ಕೊಡಿಸ್ತೀನಂದ್ರೆ ಮುದ್ದು ಮಾಡ್ತಾವಳೆ.
ಐಫೋನ್ ಕೊಡಿಸ್ನು ಅಂದ್ರೆ ಮುದ್ದು ಮಾಡ್ತಾವಳೆ.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡ್ ನೀರಿಗೆ ಹೋಗ್ತಾವಳೆ.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡು ನೀರಿಗೆ ಹೋಗ್ತಾವಳೆ.
ಹೋಗ್ತಾ ಬರ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಹೋಗ್ತಾ ಹೋಗ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಸೀರೆ ಗೀರೆ ಹಾಕು ಅಂದ್ರೆ ಒಲ್ಲೆ ಅಂತವಳೆ.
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 ಜೀನ್ಸ್ ಪ್ಯಾಂಟ್ ಹಾಕು ಅಂದ್ರೆ ಜಿಗಿದು ಬರ್ತಾವಳೆ.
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 ಅಂಡೆ ಮೇಲೆ ಮಂಡೆ ಹೊತ್ಕೊಂಡ್ ನೀ ಮಂಡೆ ಮೇಲೆ ಅಂಡೆ ಹೊತ್ಕೊಂಡ್ ನೀರಿಗೆ ಹೋಗ್ತಾವಳೆ.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡು ನೀರಿಗೆ ಹೋಗ್ತಾವಳೆ.
ಹೋಗ್ತಾ ಬರ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಹೋಗ್ತಾ ಬರ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
ಹೊಲಕ್ಕೆ ಗಿಲಕ್ಕೆ ಹೋಗು ಅಂದ್ರೆ ಹ್ಞೂ ಹ್ಞೂ ಅಂತವಳೆ.
ಹೊಲಕ ಗಿಲಕ ಹೋಗು ಅಂದ್ರೆ ಹೂವು ಅಂತವಳೆ.
ಹೊಲಕ ಗಿಲಕ್ಕೆ ಹೋಗು ಅಂದ್ರೆ ಹ್ಞೂ ಅಂತವಳೆ.
ಹೊಲಕ ಗಿಲಕ ಹೋಗು ಅಂದ್ರೆ ಹೂವು ಅಂತವಳೆ.
ಸಿನಿಮಾ ನೋಡಕ್ ಹೋಗೋಣ ಅಂದ್ರೆ ಶಿಳ್ಳೆ ಹೊಡಿತಾಳೆ.
ಸಿನಿಮಾ ನೋಡಕ್ ಹೋಗೋಣಂದ್ರೆ ಶಿಳ್ಳೆ ಹೊಡಿತಾಳೆ.
ಸಿನಿಮಾ ನೋಡಕ್ ಹೋಗೋಣ ಅಂದ್ರೆ ಶಿಳ್ಳೆ ಹೊಡಿತಾಳೆ.
ಸಿನಿಮಾ ನೋಡಕ್ ಹೋಗೋಣಂದ್ರೆ ಶಿಳ್ಳೆ ಹೊಡಿತಾಳೆ.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡ್ ನೀರಿಗೆ ಹೋಗ್ತಾವಳೆ.
ಮಂಡೆ ಮೇಲೆ ಅಂಡೆ ಹೊತ್ಕೊಂಡು ನೀರಿಗೆ ಹೋಗ್ತಾವಳೆ.
ಹೋಗ್ತಾ ಬರ್ತಾ ಸುಮ್ ಸುಮ್ನೆ ಗಂಡನ್ ಬೈತಾವಳೆ.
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 ಹೇಳಿ ಫ್ರೆಂಡ್ಸ್, ಇಷ್ಟ ಆಯ್ತಲ್ವಾ ನಿಮ್ಗೆ?
Yes.
ಧನ್ಯವಾದಗಳು.
Thank.